ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಪಿತೃಪಕ್ಷದಲ್ಲಿ ನಾವು ಇಂಥ ವಸ್ತುಗಳನ್ನ ಖಂಡಿತವಾಗ್ಲೂ ಮನೆಗೆ ತಂದಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೆ ಏಳಿಗೆ ಆಗೋದಿಲ್ಲ. ಯಾವ್ಯಾವ ವಸ್ತುಗಳನ್ನ ನಾವು ಇವತ್ತಿನ ದಿನ ಅಂದರೆ ಈ ಹದಿನೈದು ದಿನಗಳ ಕಾಲ ಅಂದರೆ ಈ ಸೆಪ್ಟೆಂಬರ್ ಹದಿನೆಂಟನೇ ತಾರೀಕಿಂದ ಅಕ್ಟೋಬರ್ ಎರಡನೇ ತಾರೀಕಿನ ತನಕ ನಾವು ಯಾವುದೇ ಕಾರಣಕ್ಕೂ ನಮ್ಮ ಮನೆಗೆ ಇಂಥ ವಸ್ತುಗಳನ್ನ ಖರೀದಿ ಮಾಡೋದಾಗಲಿ ತರೋದಾಗಲಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ನಮ್ಮ ಮನೇಲಿ ಯಾವುದೇ ರೀತಿ ಒಳ್ಳೆಯದಂತೂ ಆಗೋದೇ ಇಲ್ಲ. ಅದು ಯಾವ್ಯಾವ ವಸ್ತುಗಳನ್ನ ನಾವು ಮನೆಗೆ ತರಬಾರ್ದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಸ್ನೇಹಿತರೆ, ಗೊತ್ತಿದ್ದೋ ಗೊತ್ತಿಲ್ಲದಿರೋ ನಾವು ಮಾಡ್ಕೊಳ್ಳೋ ಅಂಥ ತಪ್ಪುಗಳು ನಮ್ಮ ಜೀವನದಲ್ಲಿ ಕಷ್ಟನ ತಂದಿಡಬಹುದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಂದರೆ ನೋಡಿ ಸ್ನೇಹಿತರೆ, ನೋಡಿ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಿತೃಪಕ್ಷದ ಅವಧಿ ಬಂದು ನೋಡಿ ಇಂದಿನಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪಿತೃಪಕ್ಷ ಆರಂಭವಾಗಿದೆ. ಈ ಪಕ್ಷವು ಸೆಪ್ಟೆಂಬರ್ ಎರಡ ನೋಡಿ ಸೆಪ್ಟ್ ಅಕ್ಟೋಬರ್ ಎರಡರಂದು ಸರ್ವವ್ಯಾಪಿ ಅಮಾವಾಸ್ಯೆ ದಿನದಂದು ಕೊನೆಗೊಳ್ಳುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರ ಶ್ರಾದ್ದವನ್ನು ದಿನಾಂಕದ ಪ್ರಕಾರ ಮಾಡಲಾಗುತ್ತದೆ. ಹಾಗೆಯೇ ಮರಣದ ದಿನಾಂಕ ತಿಳಿದಿಲ್ಲದ ಪೂರ್ವಜರ ಶ್ರಾದ್ದವನ್ನು ಮಹಾಲಯ ಅಮಾವಾಸ್ಯೆಯ ದಿನದಂದು ಮಾಡಲಾಗುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ನಾವು ಕೆಲವು ನಿಯಮಗಳನ್ನು ಅನುಸರಿಸುವುದು ಕಡ್ಡಾಯವಾಗಿರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಖರೀದಿಸಲು ಸೂಕ್ತವಲ್ಲದ ಕೆಲವು ವಸ್ತುಗಳು ಸಹ ಇವೆ. ಈ ವಸ್ತುಗಳನ್ನು ಖರೀದಿಸುವುದರಿಂದ ಪಿತೃಗಳು ನಮ್ಮ ಮೇಲೆ ಅಸಮಾಧಾನಗೊಳ್ಳುತ್ತಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ನಮ್ಮ ಪಿತೃಗಳಿಗೆ ತುಂಬಾ ನೋವಾಗುತ್ತೆ ಮತ್ತು ಅವರು ನಮ್ಮ ಮೇಲೆ ಕೋಪಗೊಳ್ತಾರೆ. ಮತ್ತು ಆ ವಸ್ತುಗಳನ್ನ ನಾವು ಮನೆಗೆ ಖರೀದಿ ಮಾಡಿ ತಂದಿದ್ದೆ ಆದರೆ ಅದು ನಮಗೆ ಶುಭನ ತಂದುಕೊಡೋದಿಲ್ಲ, ನಮಗೂ ದುಃಖ ತಂದುಕೊಡುತ್ತೆ. ಮತ್ತು ಅಲ್ಲಿರುವಂಥ ನಮ್ಮ ಪಿತೃದ ಕರ್ಮ ದೇವತೆಗಳಿಗೂ ಸಹ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇಂಥ ವಸ್ತುಗಳನ್ನ ಮನೆಗೆ ತರಬೇಡಿ ಅಂತ ಹೇಳ್ತಾ ಇದ್ದೀನಿ. ಯಾವುದ್ಯಾವುದು ಅಂದರೆ ಸ್ನೇಹಿತರೆ ನೋಡಿ, ಪಿತೃಪಕ್ಷದಲ್ಲಿ ಸಾಸಿವೆ ಎಣ್ಣೆಯನ್ನು ಖರೀದಿಸಿದರೆ ಪೂರ್ವಜರ ಜೊತೆಗೆ ಶನಿದೇವನ ಕೋಪವನ್ನು ನಾವು ಎದುರಿಸಬೇಕಾಗುತ್ತದೆ. ಆದ್ದರಿಂದ ಈ ಅವಧಿಯಲ್ಲಿ ತಪ್ಪಾಗಿಯೂ ಸಾಸಿವೆ ಎಣ್ಣೆಯನ್ನು ಖರೀದಿಸಬೇಡಿ. ಒಂದು ವೇಳೆ ನಿಮಗೆ ಸಾಸಿವೆ ಎಣ್ಣೆಯ ಅಗತ್ಯ ಇದೆ ಎಂದರೆ ಅಂತಹ ಪರಿಸ್ಥಿತಿಯಲ್ಲಿ ಪಿತೃ ಆರಂಭವಾಗುವ ಮುನ್ನವೇ ಸಾಸಿವೆ ಎಣ್ಣೆಯನ್ನು ಖರೀದಿ ಮಾಡಿ ಮನೆಗೆ ತರಬೇಕು. ನೋಡಿ ಸ್ನೇಹಿತರೆ, ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ, ಅಪ್ಪಿ ತಪ್ಪಿ ಸಾಸಿವೆ ಎಣ್ಣೆನ ಮನೇಲಿ ಯೂಸ್ ಮಾಡೋಕೆ ಹೋಗ್ಬೇಡಿ. ಯಾಕಂದರೆ ನಮ್ಮ ಕಡೆ ಸ್ವಲ್ಪ ಕಡಿಮೆ ಸಾಸಿವೆ ಎಣ್ಣೆ ಊಟ ಮಾಡೋದು, ಕೆಲವೊಂದು ಪದ್ಧತಿಗಳಲ್ಲಿ ಸಾಸಿವೆ ಎಣ್ಣೆನೇ ಆಹಾರವಾಗಿ ಉಪಯೋಗಿಸ್ತಾರೆ. ಅಂಥ ಟೈಮ್ಗಳಲ್ಲಿ ನಾವು ಸಾಸಿವೆ ಎಣ್ಣೆನ ಮನೆಗೆ ತಂದು ಅದನ್ನು ನಾವು ಊಟಕ್ಕೆ ಬಳಸೋದು ಅಥವಾ ದೀಪಕ್ಕೆ ಬಳಸೋದು ಅಥವಾ ಪೂಜೆಗೆ ಬಳಸೋದು ಅಥವಾ ಇನ್ನೇನೋ ಒಂದು ಮಾಡೋದ್ರಿಂದ ಖಂಡಿತವಾಗ್ಲೂ ಒಟ್ಟಿನಲ್ಲಿ ಮನೆಗೆ ತರಬಾರ್ದು. ಮನೇಲಿ ಉಪಯೋಗಿಸೋದು ಅದು ಏನು ಪ್ರಾಬ್ಲಮ್ ಆಗಲ್ಲ, ಬಟ್ಟು ಮನೆಗೆ ಅಂಗಡಿಯಿಂದ ಮನೆಗೆ ನೀವು ಸಾಸಿವೆ ಎಣ್ಣೆನ ಖರೀದಿ ಮಾಡೋ ಅಂಥದ್ದು ತಪ್ಪು. ಅದಕ್ಕೋಸ್ಕರ ಸಾಸಿವೆ ಎಣ್ಣೆನ ಖರೀದಿ ಮಾಡಬೇಡಿ. ನಾವೇನಾದರೂ ಈ ಸಾಸಿವೆ ಎಣ್ಣೆನ ಖರೀದಿ ಮಾಡಿ ಮನೆಗೆ ತಂದಿದ್ದೆ ಆದರೆ ನಾವು ಶನಿದೇವನ ಕೃಪೆಗೂ ಪಾತ್ರರಾಗಿ ಅದರಿಂದನೂ ನಮಗೆ ಶಾಪ ಬರೋ ಅಂಥದ್ದಾಗುತ್ತೆ. ಅದಕ್ಕೋಸ್ಕರ ತರಕ್ಕೆ ಹೋಗಬೇಡಿ. ಆಮೇಲೆ ಪಿತೃಪಕ್ಷದಲ್ಲಿ ಉಪ್ಪನ್ನು ಜಾಸ್ತಿ ತರಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಉಪ್ಪನ್ನು ತಂದಿದ್ದ ಸಮಯದಲ್ಲಿ ಖರೀದಿ ಮಾಡೋದು ತಂದಿದ್ದೇ ಆದರೆ ಶ್ರಾದ್ದ ಪಕ್ಷ ಪ್ರಾರಂಭ ಮಾಡುವ ಮೊದಲು ಉಪ್ಪನ್ನು ಖರೀದಿಸಬೇಕು. ಪಿತೃಪಕ್ಷದ ಸಮಯದಲ್ಲಿ ಉಪ್ಪನ್ನು ಖರೀದಿಸುವುದರಿಂದ ನಿಮಗೆ ರೋಗಗಳು ಬರಬಹುದು. ನೋಡಿ, ನಾವೇನಾದ್ರೂ ಇವಾಗ ಪಿತೃಪಕ್ಷ ಪ್ರಾರಂಭ ಆಗಿದೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇಲೋ ಚಿಕ್ಕ ತಪ್ಪುಗಳನ್ನ ಮಾಡ್ತೀವಿ. ಆದರೆ ಆ ತಪ್ಪುಗಳು ನಮಗೆ ಎಂಥ ಶಿಕ್ಷೆ ಕೊಡುತ್ತೆ ಅನ್ನೋದಕ್ಕೆ ಒಂದೇ ಉದಾಹರಣೆ. ನೋಡಿ, ಯಾಕೆ ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಸ್ನೇಹಿತರೆ, ಇನ್ನೂ ಪಿತೃಪಕ್ಷ ಆರಂಭ ಆಗ್ಬಿಟ್ಟಿದೆ. ನೋಡಿ, ನೀವು ನಿನ್ನೆನೇ ತಗೊಬೇಕಾಗಿತ್ತು. ಯಾಕಂದರೆ ನೀವು ಅಕಸ್ಮಾತ್ ಗೊತ್ತಿದ್ದೋ ಗೊತ್ತಿಲ್ದಿಲ್ಲೋ ಇರೋ ಅಂಥ ಉಪ್ಪನ್ನು ಉಪಯೋಗಿಸ್ಕೊಳ್ಳಿ. ಯಾಕಂದರೆ ನೀವು ಈ ದಿನಗಳಲ್ಲಿ ಉಪ್ಪನ್ನು ನೀವು ಜಾಸ್ತಿ ಖರೀದಿ ಮಾಡಿದ್ರೆ ನೀವೇನು ಮಾಡ್ತೀರಾ ಅಂದರೆ, ನಮ್ಮ ಮನೆಯಲ್ಲಿ ವ ಈಗ ಪಿತೃಪಕ್ಷ ಕಾರ್ಯಗಳೆಲ್ಲ ಮಾಡ್ತಾ ಇರ್ತೀರ. ಆ ಪಿತೃಪಕ್ಷ ಕಾರ್ಯಗಳು ಮಾಡೋ ಅಂಥ ಸಂದರ್ಭದಲ್ಲಿ ನೀವು ಉಪ್ಪನ್ನು ಜಾಸ್ತಿ ಜಾಸ್ತಿ ತಂದಿದ್ದೇ ಆದರೆ ಅಥವಾ ಮನೆಗೆ ಅಡುಗೆಗೆ ಉಪಯೋಗಿಸಿದ್ದೇ ಆದರೆ ತಂದಿದ್ದೇ ಆದರೆ ನಿಮಗೆ ರೋಗಗಳು ರೋಗಗಳು ಜಾಸ್ತಿ ಆಗುತ್ತೆ. ನಮಗೆ ಗೊತ್ತಿರೋದಿಲ್ಲ, ನಾವು ಏನು ತಪ್ಪೇ ಮಾಡಿಲ್ಲ, ಏನೂ ಮಾಡೇ ಇಲ್ಲ, ನಾವು ಪೂಜೆ ಪುನಸ್ಕಾರ ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಿ, ಆದರೂ ನಮಗೆ ಪದೇ ಪದೇ ರೋಗ ಬರ್ತಿದೆ ಅಂದರೆ ನಾವು ಇಂಥ ಚಿಕ್ಕ ಪುಟ್ಟ ತಪ್ಪುಗಳನ್ನ ಮಾಡ್ಕೊಂಡಿರ್ತೀವಿ. ಪಿತೃಪಕ್ಷದಲ್ಲಿ ನಾವು ಇಂಥ ತಪ್ಪುಗಳನ್ನ ಮಾಡ್ಕೊಂಡಿರ್ತೀವಿ. ಆವಾಗ ನಮಗೆ ಗೊತ್ತಿಲ್ಲದಿದ್ದಂಗೆ ರೋಗ ರುಜಿನಗಳು ಬಂದಿರುತ್ತೆ. ಅಂದರೆ ಯಾವುದೋ ಒಂದು ಸಮಸ್ಯೆ ಬರುತ್ತೆ ಅಂದರೆ ಆ ಸಮಸ್ಯೆಗೆ ನಾವೇ ಕಾರಣಕರ್ತರಾಗಿರ್ತೀವಿ. ನಮಗೆ ಗೊತ್ತಿಲ್ಲದಿದ್ದಂಗೆ ನಾವು ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳು ನಮ್ಮ ಜೀವನನ ಹಾಳು ಮಾಡ್ಬೋದು, ಅಥವಾ ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳನ್ನ ಅಡೆತಡೆನ ಅದು ನಿವಾರಣೆ ಮಾಡ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ, ಉಪ್ಪನ್ನ ನೀವು ಖರೀದಿ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಏನು ಮಾಡಬೇಕು ಅಂದರೆ, ವಾಹನ ಮತ್ತು ಆಸ್ತಿ ಅಂದರೆ ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ, ಕಡಿಮೆ ರೇಟ್ ಇದೆ ಇವಾಗ ಪಕ್ಷ ಮಾಸದಲ್ಲಿ ಅಂತ ಹೇಳಿ ಅಕಸ್ಮಾತು ನಮಗೆ ಈ ದಿನ ತುಂಬ ಒಳ್ಳೆಯದು, ಕೆಲವೊಬ್ಬರಿಗೆ ನಾವು ದೊಡ್ಡೋರು ಏನಾದರೂ ಹೇಳಕ್ಕೆ ಬಂದರೆ ಅದನ್ನು ಕೇಳೋವಂಥ ತಾಳ್ಮೆನೂ ಇರಲ್ಲ, ಅವ್ರಿಗೆ ಮಾಡೋವಂಥ ಶಕ್ತಿನೂ ಇರಲ್ಲ. ಅವ್ರೇನು ಮಾಡಿಬಿಡ್ತಾರೆ ಅಂದರೆ ಮುಟ್ಟಾಳ್ತನದಿಂದ ಇಂಥ ಸಮಯಗಳಲ್ಲಿ ಪಿತೃಪಕ್ಷದ ಹದಿನೈದು ಅಥವಾ ಹದಿನಾರನೇ ದಿನಗಳ ಒಳಗಾಗಿ ಯಾವುದೇ ಕಾರಣಕ್ಕೂ ನೀವು ಹೊಸ ವಾಹನನ ಖರೀದಿ ಮಾಡೋದು ಅಥವಾ ಹೊಸ ಸೈಟ್ ತೊಗೊಳ್ಳೋದು, ಹೊಸ ಮನೆ ತೊಗೊಳ್ಳೋದು, ಹೊಸ ಭೂಮಿ ತೊಗೊಳ್ಳೋದು, ಕಡಿಮೆ ಮೈಸಲ್ಲಿ ಸಿಗ್ತಿದೆ ಅಥವಾ ಯಾರೋ ಹೇಳ್ಬಿಟ್ಟಿದ್ದಾರೆ ಇವತ್ತು ತೊಗೊಂಡ್ರೆ ನಾಳೆ ನಮ್ಗದು ಸಿಗೋದಿಲ್ಲ ಅಂತ ಹೇಳಿ ಅಪ್ಪಿ ತಪ್ಪಿ ನೀವು ಭೂಮಿನ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳೋದು ಅಥವಾ ಮನೇನ ತೊಗೊಳ್ಳೋ ಅಂಥದ್ದು, ಹೊಸ ಕಾರ್ನ ತೊಗೊಳ್ಳೋ ಅಂಥದ್ದು, ಬೈಕನ್ನು ತೊಗೊಳ್ಳೋ ಅಂಥದ್ದು, ಇಂಥದ್ದೆಲ್ಲ ನೀವು ಮಾಡಿದ್ದೆ ಅಂದರೆ ಖಂಡಿತವಾಗ್ಲೂ ಅದು ನಮಗೆ ಏಳಿಗೆ ಆಗೋದೇ ಇಲ್ಲ. ಖಂಡಿತವಾಗ್ಲೂ ತಗೊಳಕ್ಕೆ ಹೋಗಬೇಡಿ. ಪಿತೃಪಕ್ಷದ ಹದಿನೈದು ಅಥವಾ ಹದಿನಾರು ದಿನಗಳಲ್ಲಿ ನೀವು ವಾಹನಗಳು ಮತ್ತು ಭೂಮಿ ಕಟ್ಟಡಗಳನ್ನು ಖರೀದಿಸುವುದನ್ನು ತಪ್ಪಿಸಬೇಕು. ನೀವು ಇದನ್ನು ಮರೆತು ಖರೀದಿಸಿದರೂ ಗಂಭೀರವಾದ ಪರಿಣಾಮಗಳನ್ನು ಎದುರಿಸಬೇಕಾಗಬಹುದು. ಈ ಸಮಯದಲ್ಲಿ ನೀವು ಭೂಮಿ ಅಥವಾ ವಾಹನವನ್ನು ಖರೀದಿಸಿದ್ದೇ ಆದರೆ ಲಾಭದ ಲಾಭದ ಬದಲು ನಷ್ಟವನ್ನು ಅನುಭವಿಸಬೇಕಾಗಬಹುದು. ಇದರಿಂದ ನಿಮಗೆ ಹಣದ ನಷ್ಟವೇ ಹೆಚ್ಚಾಗಿರುತ್ತದೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಯಾವುದೋ ಕಾರಣಕ್ಕೆ ನಷ್ಟ ಆಗ್ತಿದೆ ನಷ್ಟ ಆಗ್ತಿದೆ ಅಂತ ಅನ್ಕೊಂತಿರ್ತೀರ. ನೀವು ಪಿತೃಪಕ್ಷದಲ್ಲಿ ನೀವೇನು ಮಾಡಿರ್ತೀರ ಅಂದರೆ ನೋಡಿ, ಕೆಲವೊಂದು ಹಬ್ಬಗಳು ನಮಗೆ ಯಾಕೆ ಬರುತ್ತೆ ಅಂದರೆ ಆಯಾಯ ತಿಥಿ ನಕ್ಷತ್ರ ಅನುಸಾರವಾಗಿ ಬಂದಿರುತ್ತೆ. ಅಂಥ ಟೈಮ್ಗಳಲ್ಲಿ ನಾವು ಯಾವ ಕೆಲಸ ಮಾಡಬೇಕೋ ಆ ಕೆಲಸ ಮಾಡಿದಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ನಾವು ಇವಾಗ ಮಹಾಲಯ ಅಮಾವಾಸ್ಯೆ ಅಂದರೆ ನಮ್ಮ ಪಿತೃ ದೇವತೆಗಳನ್ನ ನಾವು ತೃಪ್ತಿಪಡಿಸ್ಬೇಕಾಗುತ್ತೆ. ಆ ಪಿತೃ ದೇವತೆಗಳಿಗೆ ಅಂತ ನಾವು ಸಮಯನ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಮಾಡೋಂಥ ಸಂದರ್ಭದಲ್ಲಿ ನಾವು ನಮಗೆ ಗೊತ್ತಿಲ್ದಿದ್ದಂಗೆ ಇಂಥ ತಪ್ಪುಗಳನ್ನ ಮಾಡಿದಾಗ ಖಂಡಿತವಾಗ್ಲೂ ಅದು ನಮಗೆ ಶಾಪವಾಗಿ ಕಾಡುತ್ತೆ, ನಷ್ಟವಾಗಿ ಕಾಡುತ್ತೆ, ಲಾಭ ತಂದ್ಕೊಡೋದಿಲ್ಲ. ನಾವು ಮಾಡ್ಕೊಂಡಿರ್ತೀವಿ, ತಂದ್ಕೊಂಡಿರ್ತೀವಿ. ಈ ಸಮಯದಲ್ಲಿ ಹಾಲು ಉಗ್ಸೋದು, ಮನೆ ಕಟ್ಸಿರೋದು, ಸೈಡ್ ತೊಗೊಂಡಿರೋದು ಎಲ್ಲ ಮಾಡಿರ್ತೀರ. ಅವಾಗ ಅಂದ್ಕೊತಾ ಇರ್ತೀರ, ಅಯ್ಯೋ ನಮ್ಗೆ ಈ ಮನೆ ಆಗಿ ಬರ್ತಾ ಇಲ್ಲ, ಈ ಮನೆ ನಷ್ಟ ಆಗ್ತಿದೆ, ನಮ್ಮ ಮನೇಲಿ ಸಾಲ ಜಾಸ್ತಿ ಆಗ್ತಿದೆ, ನಾನಾ ರೀತಿಯ ಕಾರಣಗಳನ್ನ ನಾವು ಕೊಡ್ತಾ ಇರ್ತೀವಿ. ಈ ರೀತಿ ನಾವು ಸಣ್ಣ ಪುಟ್ಟ ತಪ್ಪುಗಳನ್ನ ಮಾಡಿಕೊಂಡಾಗ ನಮಗೆ ಖಂಡಿತವಾಗ್ಲೂ ಕೆಟ್ಟದಾಗುತ್ತೆ ಅಂತ ತಿಳಿಸ್ತೀನಿ. ಅಪ್ಪಿ ತಪ್ಪಿ ಕೂಡ ಈ ಏನು ಗೊತ್ತಾ, ಹಬ್ಬಗಳು ಬಂತು ಅಂತ ಹೇಳ್ಬಿಟ್ಟು ಹಳ್ಳಿ ಕಡೆ ಜನ ಸಾಮಾನ್ಯವಾಗಿ ಸಿಟೀಲಿ ಇರೋರ್ಗೂ ಗೊತ್ತಿತ್ತು ಗೊತ್ತಿರುತ್ತೋ ಹೆಂಗೋ ಗೊತ್ತಿಲ್ಲ, ಹಳ್ಳಿ ಕಡೆ ಅಂತೂ ನಾನಂತೂ ಸಾಮಾನ್ಯವಾಗಿ ನೋಡಿದ್ದೀನಿ, ಪಿತೃಪಕ್ಷ ಬಂತು ಅಂದರೆ ಸಾಕು ಮನೆಗೆ ಸುಣ್ಣ ಬಣ್ಣ ಹೊಡಿಬೇಕು, ಅದನ್ನು ಹೊಡಿಬೇಕು, ಇದನ್ನು ಹೊಡಿಬೇಕು ಅಂತ ಹೇಳ್ಬಿಟ್ಟು ಪೊರ್ಕೆಗಳು ತರೋದು, ಆಮೇಲೆ ಕಬ್ಬಿಣದ ಸಾಮಾನುಗಳು ತರೋದು, ಆ ಥರದ್ದೆಲ್ಲ ಮಾಡ್ತಾ ಇರ್ತಾರೆ. ಖಂಡಿತವಾಗ್ಲೂ ಆ ಥರದ ಮಾಡೋಕ್ಕೆ ಹೋಗಬೇಡಿ. ನೀವು ಪೊರ್ಕೆನ ನೀವು ಪಿತೃಪಕ್ಷದಲ್ಲಿ ಮನೆಗೆ ತಂದಿದ್ದೆ ಆದರೆ ಖಂಡಿತವಾಗ್ಲೂ ಅಭಿವೃದ್ಧಿ ಆಗೋದಿಲ್ಲ. ಆಮೇಲೆ ಹೊಸ ಬಟ್ಟೆಗಳನ್ನ ತರ್ತಾರೆ, ಅದನ್ನು ಸಹ ತರಬಾರ್ದು. ನೋಡಿ ಹೇಳ್ತೀನಿ, ಪೊರಕೆಯು ಲಕ್ಷ್ಮೀ ದೇವಿಯೊಂದಿಗೆ ಸಂಬಂಧವನ್ನು ಹೊಂದಿರುವ ವಸ್ತುವಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಪೊರಕೆ ಖರೀದಿಸುವ ಮೂಲಕ ನಿಮ್ಮ ಸಮಸ್ಯೆಗಳನ್ನು ಎದುರಿಸಬೇಕಾಗಬಹುದು. ವಿಶೇಷವಾಗಿ ಇದು ನಿಮ್ಮ ಆರ್ಥಿಕ ಸ್ಥಿತಿಯ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತದೆ. ಆದ್ದರಿಂದ ಶ್ರಾದ್ದದ ಸಮಯದಲ್ಲಿ ಪೊರಕೆ ಖರೀದಿಸುವುದು ತಪ್ಪು. ಇದನ್ನು ಖಂಡಿತವಾಗಿ ಮಾಡಬೇಡಿ. ಯಾಕೆ ನೀವು ಪೊರಕೆನ ನೀವು ತಂದಿದ್ದೆ ಆದರೆ ಈ ತಿಂಗಳಲ್ಲಿ ಮಹಾಲಕ್ಷ್ಮಿನ ನೀವು ಮನೆಗೆ ಕರೆದಿದ್ದೆ ಆದರೆ ತಂದು ಪೊರಕೆ ಬಂದು ಲಕ್ಷ್ಮಿಯ ಸಂಕೇತ ಆಗಿರುತ್ತೆ. ಅದು ನಿಮಗೆ ಲಾಭ ತಂದುಕೊಡೋದಿಲ್ಲ, ನಷ್ಟನ ತಂದುಕೊಡುತ್ತೆ. ಅಮ್ಮನವರ ಕೋಪಕ್ಕೆ ಗುರಿ ಆಗ್ತೀವಿ. ಅದಕ್ಕೋಸ್ಕರ ಮನೆಯಲ್ಲಿ ಮಹಾಲಕ್ಷ್ಮಿ ಮನೆಗೆ ಬರಬೇಕು ಅಂದಾಗ ಅದು ಒಳ್ಳೆ ಸಮಯದಲ್ಲಿ, ಒಳ್ಳೆ ನಕ್ಷತ್ರದ ಸಮಯದಲ್ಲಿ ನಾವು ಅಮ್ಮನ ಪ್ರೀತಿಯಿಂದ ಕರಿಬೇಕಾಗುತ್ತೆ. ನಾವು ಈ ಸಮಯದಲ್ಲಿ ಅಮ್ಮನ ಅವಮಾನ ಮಾಡೋದು ಅಂದರೆ ಪೊರಕೆನ ತಂದಿದ್ದೆ ಆದರೆ ಅಮ್ಮಂಗೆ ಅವಮಾನ ಮಾಡ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಿ ಲಕ್ಷ್ಮೀ ಸಾನ್ನಿಧ್ಯ ಇರಬೇಕು ಅಂದರೆ ಈ ಹದಿನಾರು ದಿನಗಳ ಒಳಗಾಗಿ ಯಾವುದೇ ಕಾರಣಕ್ಕೂ ಪೊರಕೆನ ಖರೀದಿ ಮಾಡಬೇಡಿ. ಪೊರಕೆ ಖರೀದಿ ಮಾಡಿದ್ರೆ ನಮ್ಮ ಮನೇಲಿ ಸಾಲ ಜಾಸ್ತಿ ಆಗುತ್ತೆ, ಸಂಬಂಧಗಳಲ್ಲಿ ಬಿರುಕು ಬಿಡುತ್ತೆ. ಆಮೇಲೆ ನಿಮ್ಮ ಮನೇಲಿರೋಂಥ ಮಹಾಲಕ್ಷ್ಮಿ ನಿಮ್ಮ ಮನೇನ ಬಿಟ್ಟು ಹೋಗೋಂಥ ಕಾರಣ ಆಗ್ಬೋದು. ಅದಕ್ಕೋಸ್ಕರ ನೀವು ತಿಳ್ಕೊಂಡಿರಿ. ಅದಾದಮೇಲೆ ನೀವೇನು ಮಾಡ್ತೀರಾ ಅಂದರೆ ಈ ಮಕ್ಳಿಗಂತೂ ಖಂಡಿತವಾಗ್ಲೂ ಹೇಳೋಕ್ಕಾಗಲ್ಲ. ಈಗಿನ ಜನ್ರೇಷನ್ ಅವ್ರಿಗೆ ನಾವೇನಾದರೂ ಹೇಳೋಕ್ಕೋದ್ರೆ ಅಥವಾ ಯಾರೇ ಒಬ್ಬರಾಗಲಿ, ಜನ್ರೇಷನ್ ಅಂತಲ್ಲ, ಯಾರೇ ಒಬ್ಬರು ಅಕ್ಕ ತಂಗಿದಿರಿರ್ಬೋದು, ಸಂಬಂಧಿಕರಿರ್ಬೋದು, ಯಾರಿಗೆ ಒಂದು ಒಂದು ವಿಷಯದ ಬಗ್ಗೆ ನಾವೇನಾದರೂ ಹೇಳೋಕ್ಕೋದಾಗ ಅವರು ಅವರ ಮೂಗಿನೇರಕ್ಕೆ ಅವರು ಮಾತಾಡ್ತಾರೆ. ಯಾಕಂದರೆ ನಮಗೆ ಗೊತ್ತಿರೋಂಥ ವಿಚಾರಗಳನ್ನ ನಾವು ತಿಳಿಸೋ ಉದ್ದೇಶ ಒಂದೇ, ಅವರ ಮನಸ್ಸಿಗೆ ಹರ್ಟ್ ಮಾಡಬೇಕು ಅಥವಾ ಅವರ ಜೀವನಕ್ಕೆ ತೊಂದರೆ ಆಗಬೇಕು ಅನ್ನೋ ಉದ್ದೇಶದಿಂದ ಯಾವತ್ತೂ ಯಾರೂ ಏನೂ ಹೇಳಿರೋದಿಲ್ಲ. ಯಾಕಂದರೆ ನೀವು ಗೊತ್ತಿದ್ದೋ ಗೊತ್ತಿಲ್ಲದಿಲ್ಲೋ ಒಂದು ಚಿಕ್ಕ ಪುಟ್ಟ ತಪ್ಪನ್ನು ಮಾಡ್ತಾ ಇರ್ತೀರ. ಏನಂತಂದರೆ ಪೂಜೆ ಪುನಸ್ಕಾರ ಮಾಡ್ತಾ ಇರ್ತೀರ. ಮಾಡೋ ಅಂಥ ಟೈಮ್ಗಳಲ್ಲಿ ನಿಮಗೇನಾದರೂ ಗೊತ್ತಿಲ್ಲದೋ ಗೊತ್ತಿಲ್ಲದಿಲ್ಲ ನೀವು ಮಾಡಿರೋ ಅಂಥ ತಪ್ಪನ್ನು ಬೇರೆಯವರು ಅದನ್ನು ಹೇಳಕ್ಕೆ ಬಂದಾಗ ಅಟ್ಲೀಸ್ಟ್ ಅವ್ರು ಏನು ಹೇಳ್ತಿದ್ದಾರೆ ಅಂತ ಯೋಚನೆ ಮಾಡೋ ಶಕ್ತಿಯಿಂದ ತಾಳ್ಮೆಯಿಂದ ಕೇಳಿಸ್ಕೊಳ್ಳೋಂಥ ಪ್ರಯತ್ನನ ಮಾಡಿ. ಯಾಕಂದರೆ ಯಾರೂ ನಿಮಗೆ ಕೆಟ್ಟದನ್ನು ಬಯಸಬೇಕು ಅಥವಾ ನಿಮ್ಮ ಮೇಲೆ ಕೆಟ್ಟದಾಗಲಿ ಅಂತ ಹೇಳೋ ಉದ್ದೇಶ ಇರೋದಿಲ್ಲ. ತಾಳ್ಮೆಯಿಂದ ಕೇಳಿಸ್ಕೊಬೇಕು. ಯಾಕಂದರೆ ತಾಳ್ಮೆಯಿಂದ ನೀವು ಕೇಳಿಸ್ಕೊಳ್ಳಿಲ್ಲ ಅಂದರೆ ನಿಮ್ಮ ನೇರಕ್ಕೆ ನೀವು ಏನೋ ಒಂದು ತಪ್ಪನ್ನು ಮಾಡಿಕೊಂಡು ಅದಕ್ಕೆ ಅವ್ರು ಏನಾದರೂ ಹೇಳಕ್ಕೆ ಬಂದಾಗ ಅವರನ್ನು ನೀವು ತಪ್ಪಾಗಿ ನೋಡ್ತೀರಾ. ಅದಕ್ಕೋಸ್ಕರ ನಾನು ಏನು ಹೇಳೋಕ್ಕೆ ಬರ್ತಾ ಇದ್ದೀನಿ ಅಂದರೆ ಇಂಥ ಟೈಮ್ಗಳಲ್ಲಿ ಇವಾಗ ಒಡವೆ ತೊಗೊಬೇಕು ಅನ್ನೋ ಆಸೆ ತುಂಬ ಇರುತ್ತೆ ಹೆಣ್ಮಕ್ಳಿಗೆ. ಅವರಿಗೆ ನಾವು ಹೇಳ್ತೀವಿ ಇಂಥ ಮಾಸದಲ್ಲಿ ಒಡವೆಗಳ್ನ ತೊಗೊಂಬೇಡಿ ಅಂತ. ಅದಕ್ಕೆ ಅವರಿಗೆ ತಪ್ಪಾಗ್ಬಿಡುತ್ತೆ. ಯಾಕಂದರೆ ಓ ಇವಳಿಗೆ ಹೊಟ್ಟೆ ಕಿಚ್ಚು, ಇವಳಿಗೆ ಜಲಿಸಿ, ನಾವು ಒಡವೆ ತಗೊತಿರೋದು ನೋಡಿ ಇವಳ ಕೈಲಿ ಸಹಿಸೋಕ್ಕಾಗಲ್ಲ ಅನ್ನೋ ಮನಸ್ಸಿರುತ್ತೆ. ಆ ಥರದ್ದು ಯಾವ ಮನಸ್ಸು ಇರಲ್ಲ. ಯಾಕಂದರೆ ನಿಮಗೆ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಕೆಲವೊಬ್ಬರು ಕೆಲವು ಮಾತನ್ನು ಹೇಳ್ತಾರೆ. ಅದನ್ನು ನೀವು ತಪ್ಪಾಗಿ ಭಾವಿಸ್ಕೊಂಡು ನೀವು ಅವರಿಂದ ದೂರ ಆಗೋದು ಅದು ನಿಮಗೆ ನಷ್ಟ. ಯಾಕಂದರೆ ನೋಡಿ, ಜೀವನದಲ್ಲಿ ಒಳ್ಳೆ ವ್ಯಕ್ತಿಗಳನ್ನ, ಒಳ್ಳೆ ಮನಸ್ಸಿರೋರನ್ನ ನೀವು ಕಳ್ಕೊಂಡಿದ್ದೆ ಆದರೆ ಮತ್ತೆ ಖಂಡಿತವಾಗ್ಲೂ ಯಾರೂ ಸಿಕ್ಕೋದಿಲ್ಲ. ಯಾಕಂದರೆ ಜೀವನ ಅನ್ನೋದು ತುಂಬ ಚಿಕ್ಕದು. ಒಳ್ಳೆಯವ್ರನ್ನ ನಾವು ಯಾವತ್ತೂ ನಮ್ಮಿಂದ ನಾವು ದೂರ ಮಾಡಿಕೊಂಡ್ರೆ ಅದನ್ನು ನಿಮಗೆ ನಷ್ಟ ಆಗೋದು. ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ, ಖಂಡಿತವಾಗ್ಲೂ ಈ ಪಿತೃಪಕ್ಷದಲ್ಲಿ ಯಾವುದೇ ರೀತಿಯ ಆಭರಣನ ತಗೊಂಬೇಡಿ. ಹೊಸ ಆಭರಣಗಳಂತೂ ಮನೆಗೆ ತರಕ್ಕೆ ಹೋಗಬೇಡಿ. ಅಥವಾ ನೀವು ಬಿಡಿಸ್ಕೊಂಡು ಅಡ ಇಟ್ಟಿರೋಂಥ ಒಡವೆಗಳ್ನೂ ಸಹ ಮನೆಗೆ ತರಕ್ಕೆ ಹೋಗಬೇಡಿ. ಯಾಕಂದರೆ ನೀವು ಇವತ್ತಿನ ಈ ಮಾಸ ಹದಿನಾರು ದಿನಗಳ ಒಳಗಾಗಿ ನೀವು ಪದೇ ಪದೇ ಒಡವೆಗಳನ್ನ ಅಡ ಇಟ್ಟಿರೋಂಥದ್ದನ್ನ ಮನೆಗೆ ತಂದಿದ್ದೆ ಆದರೆ ತಂದ್ರೂ ಮತ್ತೆ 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 ನೀವು ಒಡವೆನ ಅಡ ಇಕ್ಕಂಥ ಚಾನ್ಸಸ್ ಆಗುತ್ತೆ. ಅಥವಾ ಹೊಸ ಒಡವೆನ ನೀವು ಖರೀದಿ ಮಾಡಿದ್ರೆ ಕಳೆದೋಗ್ಬೋದು, ನಷ್ಟ ಆಗ್ಬೋದು, ಕಳ್ಳರು ಕಾಕರು ಎತ್ಕೊಂಡು ಹೋಗ್ಬೋದು, ಅಥವಾ ನಿಮಗೆ ಸಿಕ್ಕಿಲ್ದಿದ್ದಂಗೆ ಎಲ್ಲೋ ನಿಮಗೆ ಗೊತ್ತಿಲ್ದಿದ್ದಂಗೆ ಅದು ನಿಮ್ಮ ಕೈ ತಪ್ಪಿ ಹೋಗ್ಬಿಡ್ಬೋದು. ಅದಕ್ಕೋಸ್ಕರ ಖಂಡಿತವಾಗ್ಲೂ ನೀವು ಆಭರಣನ ಖರೀದಿ ಮಾಡೋಕ್ಕೆ ಹೋಗಲೇಬೇಡಿ. ಆಮೇಲೆ ಇನ್ನೇನು ಗೊತ್ತಾ, ಹೊಸ ಬಟ್ಟೆ ಕೂಡ ನೀವು ಖರೀದಿ ಮಾಡೋಕ್ಕೆ ಹೋಗ್ಬೇಡಿ ಈ ಮಾಸದಲ್ಲಿ. ಅಂದರೆ ಈ ಹದಿನಾರು ದಿನಗಳ ತನಕ ಯಾವುದೇ ಕಾರಣಕ್ಕೂ ಹೊಸ ಬಟ್ಟೆಗಳನ್ನ ಖರೀದಿ ಮಾಡಬೇಡಿ. ಖರೀದಿ ಮಾಡಬೇಕು ಅಂತ ಬಯಸೋವಂಥವ್ರು ಅದರಲ್ಲೂ ಮುಖ್ಯವಾಗಿ ನೋಡಿ, ಈ ಎಲ್ಲ ಆಚರಣೆಗಳು ಒಂದು ವಿಶೇಷವಾಗಿರುತ್ತೆ. ನಿಮ್ಮ ಮನೆಯಲ್ಲಿ ಪಿತೃಪಕ್ಷ ಮಾಡ್ತೀರಲ್ವಾ, ನಿಮ್ಮ ಪಿತೃದೇವತೆಗಳಿಗೆ ನೀವು ಬಟ್ಟೆನ ಖರೀದಿ ಮಾಡಿ, ನಿಮಗಾಗಿ ಖರೀದಿ ಮಾಡಬೇಡಿ. ಹಬ್ಬಕ್ಕೆ ಆಚರಣೆಗೆ ಬೇಕಾಗಿರುವಂಥ ಬಟ್ಟೆಗಳನ್ನ ಖರೀದಿ ಮಾಡಿ, ಅವರಿಗೆ ಮಾಡುವಂಥ ಕೆಲಸ ಕಾರ್ಯಗಳು, ಶ್ರಾದ್ದ ಕಾರ್ಯಗಳಿಗೆ ಮಾಡಿ ನೀವು ಅದನ್ನು ನೀವು ಮಾಡ್ಬೋದೇ ಹೊರತು ಖಂಡಿತವಾಗ್ಲೂ ನೀವು ಮಾಡುವಂಥ ಪಿತೃ ಕಾರ್ಯಗಳಿಗೆ ಬಟ್ಟೆನ ಖರೀದಿ ಮಾಡಿ. ಕೆಲವೊಂದು ಪದ್ಧತಿಗಳಲ್ಲಿ ಕೆಲವೊಬ್ಬರು ಮನೆಗಳಲ್ಲಿ ಪಿತೃಪಕ್ಷ ಅಂತ ಅಂದರೆ ಕೆಲವೊಬ್ಬರು ನಾನ್ ವೆಜ್ ಮಾಡ್ತಾರೆ, ಕೆಲವೊಬ್ಬರು ವೆಜ್ಜು ಮಾಡ್ತಾರೆ, ಕೆಲವೊಬ್ಬರು ನದಿ ತೀರ ನದಿ ತೀರದಲ್ಲಿ ಮಾಡ್ತಾರೆ, ಕೆಲವೊಬ್ಬರು ದೇವಸ್ಥಾನದಲ್ಲಿ ಮಾಡ್ತಾರೆ, ಕೆಲವೊಬ್ಬರು ಅವ್ರಿಗೆ ಗೊತ್ತಿಲ್ಲದಿರೋಂಥ ತೋಟದ ಮನೆಗಳಲ್ಲಿ ಮಾಡ್ತಾರೆ. ಯಾವ್ಯಾವ ಮನೆಗಳಲ್ಲಿ ಯಾವ್ಯಾವ ಪದ್ಧತಿ ಮಾಡ್ತಾರೋ ಅದು ಅವ್ರವ್ರಿಗೆ. ಯಾಕಂದರೆ ಆ ಪದ್ಧತಿಗಳನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಲಿಸೋಕೆ ಹೋಗಬಾರ್ದು. ಅದು ಅವರ ಪೂರ್ವಿಕರಿಂದ ಬಂದಿರೋಂಥ ಪದ್ಧತಿಗಳಾಗಿರುತ್ತೆ. ಅಂಥ ಪದ್ಧತಿಗಳಿಗೆ ನೀವು ಬೇಕಾದರೆ ಆ ಬಟ್ಟೆಗಳು ಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಖರೀದಿ ಮಾಡಿ, ಅಂದರೆ ದಾನ ಧರ್ಮಕ್ಕೆ ಮಾಡಿ, ನಿಮಗಾಗಿ ಮಾಡ್ಕೊಬೇಡಿ. ನೋಡಿ, ಪಿತೃಪಕ್ಷವು ನಾವು ನಮ್ಮ ಪೂರ್ವಜರನ್ನು ಸ್ಮರಿಸುವ ಮತ್ತು ಸದ್ಗುಣಶೀಲ ಜೀವನವನ್ನು ನಡೆಸುವ ಸಮಯವಾಗಿದೆ. ಆದ್ದರಿಂದ ನೀವು ಪಿತೃಪಕ್ಷದ ಸಮಯದಲ್ಲಿ ಹೊಸ ಬಟ್ಟೆ ಅಥವಾ ಆಭರಣಗಳನ್ನು ಖರೀದಿಸುವುದನ್ನು ತಪ್ಪಿಸಬೇಕು. ಈ ಅವಧಿಯಲ್ಲಿ ಪೂರ್ವಜರು ನಿಮ್ಮ ಅತಿಯಾದ ಅಲಂಕಾರಗಳನ್ನು ಧರಿಸುವ ಬದಲು ಪುಣ್ಯವಂತರಾಗಿ ಉಳಿಯುವ ಮೂಲಕ ಸಂತೋಷವನ್ನು ಪಡುತ್ತಾರೆ. ನೋಡಿ, ಈ ಒಡವೆಗಳನ್ನ ನಾವು ತಂದಿದ್ದೆ ಆದರೆ ನಮಗೆ ಯಾವುದೇ ರೀತಿಯ ಪುಣ್ಯ ಸಿಕ್ಕೋದಿಲ್ಲ, ಅವರ ಕೋಪಕ್ಕೆ ಗು ಗುರಿ ಆಗ್ತೀವಿ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ಹೊಸ ಬಟ್ಟೆಗಳನ್ನ ನಾವು ಈ ಸಮಯದಲ್ಲಿ ತಂದಾಗ ಆ ಬಟ್ಟೆಗಳನ್ನ ನಾವು ಇವಾಗ ಖರೀದಿ ಮಾಡಿ ಮನೇಲಿ ಇಟ್ಕೊಂಡಿರ್ತೀವಿ. ಆದರೆ ನಾವು ನಮಗೆ ಗೊತ್ತಿಲ್ಲದಂಗೆ ಯಾವುದೋ ಒಂದು ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ಆ ಶುಭ ಕಾರ್ಯಗಳೆಲ್ಲದರಲ್ಲೂ ಸೋಲ್ಬೋದು, ನಷ್ಟ ಆಗ್ಬೋದು, ಅವಮಾನ ಆಗ್ಬೋದು. ಅದಕ್ಕೋಸ್ಕರ ಇಂಥ ಸಮಯದಲ್ಲಿ ನಾವು ಖರೀದಿ ಮಾಡುವಂಥ ಬಟ್ಟೆಗಳನ್ನ ನಮಗೆ ಗೊತ್ತಿಲ್ಲದಂಗೆ ಹಬ್ಬದಲ್ಲಿ ಹಾಕೊಬೋದು, ಅಥವಾ ಕೋರ್ಟ್ ಕಚೇರಿ ವಿಷಯದಲ್ಲಿ ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸ ಇರುತ್ತೆ, ಅದು ನಮ್ಮ ಜೀವನಕ್ಕೆ ಒಂದು ತುಂಬ ಹತ್ರ ಆಗಿರುತ್ತೆ. ಅಂಥ ಸಮಯದಲ್ಲಿ ನಮಗೆ ಗೊತ್ತಿಲ್ಲದಂಗೆ ಆ ಬಟ್ಟೆಗಳನ್ನ ನಾವು ಹಾಕೊಂಡು ಹೋಗೋದ್ರಿಂದ ನಮಗೆ ನಷ್ಟ ಆಗ್ಬೋದು, ಅವಮಾನ ಆಗ್ಬೋದು, ನಾವು ಮಾಡಿಲ್ದಿರೋ ತಪ್ಪಿಗೆ ತಲೆ ತಗ್ಸೋಂಥದ್ದಾಗ್ಬೋದು. ಇಂಥ ಚಿಕ್ಕ ಪುಟ್ಟ ತಪ್ಪುಗಳು ನಮಗೆ ಗೊತ್ತಿಲ್ದಿದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಇಂಥ ಸಮಯದಲ್ಲಿ ಗೊತ್ತಿದ್ದೋ ಗೊತ್ತಿಲ್ದಲೇ ಮಾಡ್ಕೊಳ್ಳೋಕ್ಕೆ ಹೋಗ್ಬಾರ್ದು. ಬಟ್ಟೆನ ಯಾವುದೇ ಕಾರಣಕ್ಕೂ ಖರೀದಿ ಮಾಡೋಕ್ಕೆ ಹೋಗಬೇಡಿ. ಮಾಡಿದರೆ ಅದನ್ನು ಹಾಕೊಂಡಾಗ ನಮಗೆ ಈ ಕ್ಷಣ ಅದರಿಂದ ಕೆಟ್ಟದಾಗುತ್ತೆ ಅಂತಲ್ಲ, ಮುಂದಿನ ದಿನಗಳಲ್ಲೂ ಸಹ ನಮಗೆ ಕೆಟ್ಟದಾಗೋದಕ್ಕೆ ನಾವು ಇವತ್ತೇ ಅದನ್ನು ಅವಾಯ್ಡ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನೀವು ಮಕ್ಕಳಿಗೂ ಸಹ ತಂದುಕೊಡ್ಬೇಡಿ. ಮಕ್ಕಳಿಗೆ ನೀವು ಹೊಸ ಬಟ್ಟೆನ ನೀವು ತಂದುಕೊಟ್ಟಿದ್ದೆ ಆದರೆ ಮಕ್ಕಳಲ್ಲಿ ಆರೋಗ್ಯ ಆಯಸ್ಸು ಕಡಿಮೆ ಆಗ್ಬೋದು, ಅಪಮೃತ್ಯುಗಳು ಬರ್ಬೋದು, ರೋಗ ರುಜಿನ ಬರ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಡಕಾಗ್ಬೋದು. ಅದಕ್ಕೋಸ್ಕರ ನೀವು ಮಕ್ಕಳಿಗೆ ಇಂಥ ವಸ್ತುಗಳನ್ನ ಹೊಸ ಬಟ್ಟೆಗಳಾಗಲಿ ತಂದುಕೊಡ್ಬೇಡಿ. ನಿಮಗೆ ತಂದುಕೊಡ್ಬೇಕು ಅನ್ನೋ ಆಸೆ ಇದ್ದರೆ ಒಂದು ಹದಿನೈದು ದಿನ ನೀವು ಏನನ್ನೂ ತಂದು ಕೊಡದೆ ಆ ನವರಾತ್ರಿ ಇನ್ನೇನು ಪ್ರಾರಂಭ ಆಗುತ್ತೆ, ಆ ನವರಾತ್ರಿ ಸಮಯದಲ್ಲಿ ತಂದುಕೊಡಿ. ಆವಾಗ ನಿಮಗೆ ಲಾಭ ಆಗುತ್ತೆ. ಜಾಸ್ತಿ ನಾವು ಅಂದ್ಕೊಂಡಿರೋಂಥ ಕೆಲಸ ಕಾರ್ಯಗಳೆಲ್ಲ ಶುಭಕ್ಕೆ ಅದು ಅನುಕೂಲ ಮಾಡಿಕೊಡುತ್ತೆ. ಅದಕ್ಕೋಸ್ಕರ ನೀವು ಇಂಥ ಸಮಯದಲ್ಲಿ ಇವನ್ನ ಖರೀದಿ ಮಾಡೋಕ್ಕೆ ಹೋಗಬೇಡಿ. ಅದಾದಮೇಲೆ ನೀವು ಇನ್ನೇನು ಮಾಡ್ತೀರಂದರೆ ನೋಡಿ, ಇದೊಂದು ವಿಷಯ ಅಂತೂ ಕ್ಲಾರಿಟಿ ಮಾಡಿಬಿಡ್ತೀನಿ. ಯಾಕಂದರೆ ನೋಡಿ ಸ್ನೇಹಿತರೆ, ಯಾವುದೇ ಒಂದು ಆಚರಣೆ ವಿಚಾರಣೆ ಅಥವಾ ಒಂದು ಪದ್ಧತಿಗಳು ಅದು ನಾನು ರೂಢಿಸ್ಕೊಂಡು ಹೇಳ್ತಾ ಇರೋಂಥದ್ದಲ್ಲ, ಇದು ಗ್ರಂಥಗಳಲ್ಲಿ ಬರ್ದಿರೋ ಅಂಥದ್ದನ್ನ ವಿಚಾರಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದು ನಿಮಗೆ ಬಿಟ್ಟಿದ್ದು, ನೀವು ತರಬೇಕಾ ಬಿಡಬೇಕಾ, ತಿನ್ನಬೇಕಾ ಬಿಡಬೇಕಾ, ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಯಾಕಂದರೆ ಈ ರೀತಿ ಇದೆ ಅಂತ ಹೇಳ್ಬೋದೇ ಹೊರತು ನೀವು ಮಾಡಬೇಡಿ, ನೀವು ಹಿಂಗೆ ನಡ್ಕೊಳ್ಳಿ, ಇದೇ ರೀತಿ ಇರಿ ಅಂತ ಹೇಳೋಕ್ಕಂತೂ ಆಗೋದಿಲ್ಲ. ಆಮೇಲೆ ನೋಡಿ ಸ್ನೇಹಿತರೆ, ಕೆಲವೊಂದು ಪದ್ಧತಿಗಳಲ್ಲಿ ಇದನ್ನು ಕೆಲವೊಬ್ಬರು ಹೇಳ್ತಾರೆ, ಅದು ಸತ್ಯನೋ ಸುಳ್ಳು ಅದು ನನಗಂತೂ ಗೊತ್ತಿಲ್ಲ. ಯಾಕಂದರೆ ನನಗೂ ಕೆಲವೊಂದು.